ನಮಸ್ತೆ ಆತ್ಮೀಯರೇ, ನಾವು ನಮ್ಮ ಸ್ವಭಾವವನ್ನು ಬಿಟ್ಟು, ಮಾತನಾಡುವಂತಹ ಶೈಲಿಯನ್ನು ಬಿಟ್ಟು ನಿಮ್ಮ ಜೊತೆ ಹತ್ತಿರವಾಗುವುದಕ್ಕೆ ವಿಡಿಯೋಗಳಲ್ಲಿ ಸ್ವಲ್ಪ ಜೋರಾಗಿ ಸ್ಪೀಡಾಗಿ ಮಾತನಾಡೋಕ್ಕೆ ಹೋಗಿ ಅಲ್ಲಲ್ಲಿ ಕಟ್ ಮಾಡಿ ಜೋಡಿಸಿ ಮಾತನಾಡಿರುವುದಕ್ಕೆ, ವಿಡಿಯೋ ಅಪ್ಲೋಡ್ ಮಾಡಿರುವುದಕ್ಕೆ ಸ್ವಲ್ಪ ವಿಡಿಯೋಗಳಲ್ಲಿ ಏರುಪೇರಾಗಿದೆ. ಈ ಕಾರಣಕ್ಕಾಗಿ ದಯವಿಟ್ಟು ನೀವು ನಮ್ಮಿಂದ ದೂರವಾಗಬೇಡಿ. ಇನ್ನು ಮುಂದೆ ಇಂತಹ ತಪ್ಪು ಆಗೋದಿಲ್ಲ. ಯಾಕಂದರೆ ನಾವು ನಿಮ್ಮ ಜೊತೆ ಹಂಚಿಕೊಳ್ಳಬೇಕಾದ ವಿಷಯ ನೇರಯುತವಾಗಿ ನಾವು ಮಾತನಾಡುವಂತಹ ಶೈಲಿಯಲ್ಲೇ ನಿಮ್ಮ ಜೊತೆ ಹಂಚಿಕೊಳ್ಳುತ್ತೇವೆ. ಇದಕ್ಕಾಗಿ ನೀವು ನಮಗೆ ಸಪೋರ್ಟ್ ಮಾಡಿ, ಹೆಚ್ಚು ಹೆಚ್ಚು ಶೇರ್ ಮಾಡಿ, ನಮ್ಮನ್ನು ನಿಮ್ಮಂತೆಯೇ ಬೆಳೆಸಿಕೊಂಡು ಹೋಗಿ. ನಾವು ಈ ವಿಡಿಯೋಗಳನ್ನು ಮಾಡುತ್ತಿರುವ ಉದ್ದೇಶವಿಷ್ಟೇ, ನಮ್ಮಿಂದ ಆದಷ್ಟು ಒಳ್ಳೆಯ ವಿಚಾರಗಳನ್ನು ಹಂಚಿಕೊಂಡು ಮಾನವನ ಜೀವನಕ್ಕೆ ಬೇಕಾದಂತಹ ಅದ್ಭುತ ವಿಷಯಗಳನ್ನು, ವಿಚಾರತ್ವವನ್ನು ಹಂಚಿ ಬೆಳೆಸುವುದಕ್ಕಾಗಿ ನಾವು ಈ ವಿಡಿಯೋಗಳನ್ನು ಮಾಡುತ್ತಿದ್ದೇವೆ. ಈಗಾಗಲೇ ಸಾಕಷ್ಟು ಸಾಧು ಸಂತರು, ತಿಳಿದವರು, ಗುರು ಹಿರಿಯರು ನಮಗೆ ಬೇಕಾದನ್ನೆಲ್ಲ ಹೇಳಿ ಹೋಗಿಬಿಟ್ಟಿದ್ದಾರೆ. ಅವರು ನಡೆದು ಬಂದಿರುವಂತಹ ದಾರಿ, ಅದ್ಭುತವಾದ ವಿಚಾರತ್ವಗಳು, ವಿಚಾರಧಾರೆಗಳು ಎಲ್ಲವೂ ನಮಗೆ ತಿಳಿದಿರುವಂಥವೇ. ಅವುಗಳನ್ನೇ ನಾವು ಈಗಿನ ಪರಿಸ್ಥಿತಿಯಲ್ಲಿ ನೇರಯುತವಾಗಿ ಬೇಕಾದಷ್ಟು ಸರಳಯುತವಾಗಿ ಹೇಳುವುದಕ್ಕಾಗಿ ನಾವು ಈ ಚಾನಲನ್ನು ಓಪನ್ ಮಾಡಿದ್ದೇವೆ. ಸತ್ಯಯುಗ ಆರಂಭ ಎಂಬ ಈ ಚಾನಲಿನ ಮೂಲಕ ನಿಮಗೆ ತಿಳಿಸಿಕೊಡುವ ಪ್ರಯತ್ನವನ್ನು ಮಾಡುತ್ತಿದ್ದೇವೆ. ನಾವು ನಮಗೆ ಗೊತ್ತೋ ಗೊತ್ತಿಲ್ಲದೆಯೋ ನಾವು ಅದನ್ನೇ ಹಂಬಲಿಸುತ್ತಿರುವುದು. ಸತ್ಯಯುಗಕ್ಕಾಗಿಯೇ, ಒಳ್ಳೆಯ ಜೀವನ ನಡೆಸುವುದಕ್ಕಾಗಿಯೇ ನಾವು ಹಂಬಲಿಸುತ್ತಿರುವಂಥದ್ದು. ಹೇಗಂದರೆ, ಸತ್ಯಯುಗ ಎಂದ್ರೇ ಒಂದು ಅದ್ಭುತವಾದ ಯುಗ. ಯಾರನ್ನು ಕೇಳಿದ್ರೂ ನಾವು ಕೂಡ ಆ ಯುಗವನ್ನು ಅನುಭವಿಸಬೇಕು ಎಂಬ ಕಾರಣ, ಎಂಬ ಮನೋಭಾವ ಅವರಲ್ಲಿ ಹುಟ್ಟುತ್ತದೆ. ಹಾಗೆಯೇ ಸತ್ಯಯುಗ ನಾವು ಅದನ್ನು ಅದರತ್ತ ಮುನ್ನಡೆಯುವುದಕ್ಕೆ ಅದನ್ನು ತಿಳಿದುಕೊಂಡು ನಾವು ನಮ್ಮ ಜೀವನವನ್ನು ಜೀವಿಸಿದ್ದೇ ಆದರೆ ಮತ್ತಷ್ಟು ಸಮಾಧಾನಯುತವಾಗಿ ಅದ್ಭುತವಾಗಿ ನಮ್ಮ ಬದುಕನ್ನು ಕಟ್ಟಿಕೊಳ್ಳಬಹುದು. ಇದಕ್ಕಾಗಿ ದಯವಿಟ್ಟು ನೀವು ನಮ್ಮ ಚಾನಲನ್ನು ಹೆಚ್ಚು ಹೆಚ್ಚು ಜನರಿಗೆ ಶೇರ್ ಮಾಡಿ, ವೀಕ್ಷಿಸಿ, ನಮ್ಮನ್ನು ಸಪೋರ್ಟ್ ಮಾಡಿ, ನಮ್ಮನ್ನು ನಿಮ್ಮಂತೆಯೇ ಬೆಳೆಸಿಕೊಂಡು ಹೋಗಿ. ಯಾವುದಾದರೂ ಸಣ್ಣ ಪುಟ್ಟ ತಪ್ಪುಗಳಿದ್ದರೆ ನಮಗೆ ಕಾಮೆಂಟ್ ಮೂಲಕ ತಿಳಿಸಿ, ನಾವು ಅದನ್ನು ಸರಿಪಡಿಸಿಕೊಳ್ಳುತ್ತೇವೆ. ಹಾಗೆಯೇ ಈ ಚಾನಲ್ ಇರುವುದೇ ನಿಮಗೋಸ್ಕರ. ನಿಮಗೆ ಎಂತಹ ವಿಚಾರತ್ವಗಳು ಬೇಕೋ ಅಂತಹ ವಿಚಾರಗಳನ್ನು ನೀವು ಕಾಮೆಂಟ್ ಮೂಲಕ ತಿಳಿಸಿ. ಆ ವಿಚಾರಗಳ ಬಗ್ಗೆ ನಾವು ಖಂಡಿತ ನಮ್ಮಿಂದ ಆದಷ್ಟು ಒಳ್ಳೆಯ ವಿಡಿಯೋಗಳನ್ನು ಮಾಡಿ ಅಪ್ಲೋಡ್ ಮಾಡುತ್ತೇವೆ.
ಹಾಗೆ ಇದು ಮಾನವನ ಜೀವನಕ್ಕೆ ಒಳಿತಾಗುವ ವಿಷಯಗಳ ಬಗ್ಗೆಯೇ ಮಾಡುವಂತಹ ಚಾನಲ್ ಇದು. ಅದಕ್ಕಾಗಿ ಈ ಚಾನಲ್ನಲ್ಲಿ ಸ್ಟೆಪ್ ಬೈ ಸ್ಟೆಪ್ ನಮಗೆ ಬೇಕಾದಂತಹ ನಮ್ಮ ಮನಸ್ಥಿತಿ, ಪರಿಸ್ಥಿತಿ, ಮನೋ ಉದ್ಧಾರಕ್ಕೆ ಉಪಯೋಗವಾಗುವಂತಹ ವಿಡಿಯೋಗಳನ್ನು ನಾವು ಈ ಚಾನಲ್ನಲ್ಲಿ ಸ್ಟೆಪ್ ಬೈ ಸ್ಟೆಪ್ಪು ಅಪ್ಲೋಡ್ ಮಾಡುತ್ತಾ ಹೋಗುತ್ತೇವೆ. ಇದಕ್ಕಾಗಿ ನೀವು ಇದನ್ನು ಮಿಸ್ ಮಾಡ್ಕೋಬೇಡಿ. ಎಲ್ಲರೂ ಹೆಚ್ಚು ಹೆಚ್ಚು ಶೇರ್ ಮಾಡಿ, ಎಲ್ಲರಿಗೂ ಹಂಚಿ, ನೀವು ಕೂಡ ನೋಡಿ. ಎಲ್ಲ ವಿಚಾರತ್ವಗಳು ಸ್ಪಷ್ಟವಾಗಿ ಮಾಡುವ ಪ್ರಯತ್ನ, ಸಾಧ್ಯವಾದಷ್ಟು ನಿಮಗೆ ಒಳ್ಳೆಯ ವಿಚಾರತ್ವವನ್ನು ತಿಳಿಸಿಕೊಡುವಂತಹ ಪ್ರಯತ್ನ ಮಾಡುತ್ತೇವೆ. ಹಾಗೆ ಮುಂದಿನ ವಿಡಿಯೋವಾಗುವಂಥದ್ದು ಮನಸ್ಥಿತಿಯ ಬಗ್ಗೆ. ನಮ್ಮ ಮನಸ್ಥಿತಿ ಹೇಗೆ ಇರಬೇಕು ಮತ್ತು ಹೇಗೆ ಇಟ್ಟುಕೊಳ್ಳಬೇಕು, ಹೇಗೆ ಬೆಳೆಸಬೇಕು ಎಂಬುದರ ಬಗ್ಗೆ ವಿಡಿಯೋ ಮಾಡುತ್ತೇನೆ. ಧನ್ಯವಾದಗಳು. ನಮಸ್ತೆ.